ಇಪ್ಪತ್ತು ಗಂಟೆಗಳ ಜೀವನ್ಮರಣ ಹೋರಾಟ, ಸಾವು ಗೆದ್ದ ಸಾತ್ವಿಕ್. ಕೊಳವೆ ಬಾವಿಗೆ ಬಿದ್ದ ಎರಡು ವರ್ಷದ ಮಗು ಸಾತ್ವಿಕ್ ಬಚಾವಾಗಿದ್ದಾನೆ. ಮೃತ್ಯುಕೂಪಕ್ಕೆ ಬಿದ್ದರೂ ಸುರಕ್ಷಿತವಾಗಿ ಸಾತ್ವಿಕ್ ಮರಳಿರುವುದು ಪವಾಡವೇ ಸರಿ. ಮಗುವಿಗೆ ಯಾವುದೇ ಆರೋಗ್ಯ ಸಮಸ್ಯೆ ಇಲ್ಲ ಅಂತ ಈಗ ವೈದ್ಯರು ಕೂಡ ಹೇಳಿದ್ದಾರೆ. ರಕ್ಷಣಾ ಸಿಬ್ಬಂದಿಯ ಕಾರ್ಯಾಚರಣೆಗೆ ದೇಶದಾದ್ಯಂತ ಶ್ಲಾಘನೆ ವ್ಯಕ್ತವಾಗ್ತಾ ಇದೆ. ವಿಜಯಪುರ ಜಿಲ್ಲಾಸ್ಪತ್ರೆಯಲ್ಲಿ ಹೆಚ್ಚಿನ ಚಿಕಿತ್ಸೆಗೆ ಅಂತ ಸಾತ್ವಿಕ್ನನ್ನ ಕಳುಹಿಸಲಾಗಿದೆ. ವಿಜಯಪುರ ಜಿಲ್ಲಾಸ್ಪತ್ರೆಯಲ್ಲಿ ಸಿಟಿ ಸ್ಕ್ಯಾನಿಂಗ್ ನಡೆಯುತ್ತೆ. Sathvik B P, sugar, oxygen level ಎಲ್ಲವೂ ಕೂಡ ನಾರ್ಮಲ್ ಅಂತ ವೈದ್ಯರು ತಿಳಿಸಿದ್ದಾರೆ. ವಿಜಯಪುರ ಜಿಲ್ಲಾಸ್ಪತ್ರೆಗೆ ಹೆಚ್ಚಿನ ಚಿಕಿತ್ಸೆಗಾಗಿ ಸಾತ್ವಿಕ್ನನ್ನ ಕಳುಹಿಸಿಕೊಡಲಾಗಿದ್ದು ಅಲ್ಲಿ ಸಿಟಿ ಸ್ಕ್ಯಾನ್ ನಡೆಸಲಾಗುತ್ತೆ. ಯಾಕಂದ್ರೆ ಮೆದುಳಿಗೆ ಆಕ್ಸಿಜನ್ ಸಪ್ಲೈ ಕಡಿಮೆ ಆದ ಸಂದರ್ಭದಲ್ಲಿ ಏನಾದರೂ ಸಣ್ಣ ಪುಟ್ಟ ಸಮಸ್ಯೆ ಆಗಿರಬಹುದಾ ಅಂತ ಚೆಕ್ ಮಾಡೋದಕ್ಕೆ.
ಇಲ್ಲ ಇಲ್ಲ ಇಲ್ಲ, ಇದು ಮಿರಾಕಲ್ಲೇ. ನಮ್ಮ ವೈದ್ಯಕೀಯ ದಾಖಲೆಗಳ ಪ್ರಕಾರ ಇಂಥದ್ದು ಭಾಳ ವಿರಳವಾಗಿ ಸಂಭವಿಸುವಂಥ ಒಂದು ಘಟನೆ ಇದು. ನಾವು ಇಷ್ಟೊಂದು ಬುಲ್ಡೋಜರ್ ಹಚ್ಚಿ ಡಿಗ್ಗರ್ ಹಚ್ಚಿ ಹಿಂದೆ ಹೊಡೆದಾಗ ಒಂದು ಬೆನ್ನಿಗೆ ಹೊಡೆದ್ರೆ ಎಷ್ಟು ನೋವು ಆಕೈತಿ. ಬಟ್ ಅಂಥ ಹೊತ್ನ್ಯಾಗ ಅವರು ಆ ಇದ್ರಾಗ ಮಗು ಬದುಕಿ ಉಳಿದಿದ್ದು ಆ ಏರಿಯಾದ ಮಹಿಮೆ ಅದು. ಸಿದ್ಲಿಂಗ ಮಹಾರಾಜ ಮುತ್ಯಾರ್ದು, ಲಚ್ಚಾಣ ಮುತ್ಯಾರ್ದು ಮಹಿಮೆನೇ ಇದು ಆಕ್ಕದ. ಚಿಕಿತ್ಸೆಗೆ ಮಗು ಭಾಳ ಒಳ್ಳೆಯದು ಚಕ್ಸಿತ್ತು. ನಾವು ಎಲ್ಲ ರೀತಿ ನೋಡಿದಾಗ ಅಲ್ಲಿ ಯಾವುದೇ ಫ್ರ್ಯಾಕ್ಚರ್ಸ್ ಇಲ್ಲ ಮಗುವಿಗೆ, ನಿಮೋನಿಯಾ ಸಿಮ್ಟಮ್ಸ್ ಯಾವುದೂ ಇರಲಿಲ್ಲ. ಮಗುವಿಗೆ ಬಂದು ಎಲ್ಲ ಔಷಧಿಗಳನ್ನು ನೀಡಲಾಯಿತು. ಮಾಡಿದ ನಮ್ಮ intensivist doctor Preethi Kolekar madam ಅವರು, ಆಮೇಲೆ ವಿಪುಲ್ ಕೋಳೇಕರ್ ಮೇಡಮ್, ಆಮೇಲೆ ನನ್ನೆಲ್ಲ ಅಚ್ಚುಮೆಚ್ಚಿನ ನರ್ಸಿಂಗ್ ಸ್ಟಾಫ್, ನರ್ಸಿಂಗ್ ಅಧಿಕಾರಿಗಳು ಭಾಳ ಹೃದಯಪೂರ್ವಕ ಕೆಲಸ ಮಾಡಿದರು. ಯಾರೂ ಇದನ್ನು ಇದನ್ನು ಮಾಡಲಿಲ್ಲ. ಮಗುವಿನ ಬಿ ಪಿ ನೋಡಿದೇವಿ, ಅದು ಕರೆಕ್ಟ್ ಇತ್ತು. ಹೈಪೋಗ್ಲೈಸ್ಮಿಯಾ ಮತ್ತು ನಮ್ಮ ಮೆಡಿಕಲ್ ಭಾಷೆದಾಗ ಹೈಪೋವ್ಯಾಲಿಮಿಕ್ ಶಾಕ್ ಆ ಥರ ಯಾವುದೂ ಏನೂ ಆಗಿಲ್ಲ. ಹಾಂ, ನಾವು ಇಲ್ಲಿ ಶುಗರ್ ಚೆಕ್ ಮಾಡಿದಾಗ ತೊಂಬತ್ತಾರು ಶುಗರ್ ಇತ್ತು. ಆಮೇಲೆ ನಾವು ಓರಲ್ ಫ್ಲೂಯಿಡ್ ಹಾಕಿ ಮಗುವಿಗೆ ತಾಯಿಗೆ ಎದೆ ಹಾಲಿಗೆ ಹಚ್ಚಿ ಹಾಲು ಕುಡಿಸಿ ಕಳಿಸ್ಕೊಟ್ಟೆವು. ಇಲ್ಲಿದ್ದ ಮಗುಗೆ ಅವಶ್ಯಕತೆ ಯಾವುದೇ ಆದರೂ ಬೇಕಾದಂಥ ಅವಶ್ಯಕತೆ ಚಿಕಿತ್ಸೆ ಇದ್ದರೆ ಮಾತ್ರ ನಮಗೆ ಇದು ಅಲ್ಲಿ ಕಳಿಸುವಂಥ ವ್ಯವಸ್ಥೆ ಆಗಿ ಮಾಡೇವು ನಾವು ಅಷ್ಟೇ. ಅದರ್ವೈಸ್ ನಾವು ಇಲ್ಲಿಂದ ಕಳಿಸ್ಬೇಕಾದ್ರೆ ನಮ್ಮದು ಒಂದು ಏನು ಗುರಿ ಅಂದ್ರೆ, ನಾವು ನಿನ್ನೆ ಹದಿನೆಂಟು ತಾಸು ನಮ್ಮ ಸಿಬ್ಬಂದಿ ಎಲ್ಲ ಅದಕ್ಕೆ ತೊಂದರೆಗೊಳಪಟ್ಟಿದ್ರು. ಸಿಂಗಲ್ ಮ್ಯಾನ್ ಇರೋದ್ರಿಂದ ಅಲ್ಲಿ ಒಂದು ಸ್ವಲ್ಪ ಹೆಚ್ಚಿನ ಅನುಕೂಲ ಹಾಕೋದಕ್ಕೆ ಕಳಿಸ್ಕೊಟ್ಟು ಮುಂಜಾಗ್ರತಾ ಕ್ರಮವಾಗಿ ಕಳಿಸಿದ್ಕೊಂಡು ಸಿ ಟಿ ಸ್ಕ್ಯಾನ್ ಮಾಡೋದಾಗಲಿ, ಬ್ರೈನಿಗೆ ಎಡಿಮೆ ಅದು ಬಂದಿದ್ದು ಅಂಥ ಒಂದು ಸ್ವಲ್ಪ ಟೈಮ್ ಆದ್ಮ್ಯಾಗ ಗೊತ್ತಾಕಿರ್ತಾವೆ. ಅಂಥವು ಏನಾರು ಪ್ರಸಂಗ ಬಂದ್ರೆ ಅಲ್ಲಿ ತುರ್ತಾಗಿ ಚಿಕಿತ್ಸೆ ಇರ್ತದತ್ತೆ ಅನ್ನೋ ಒಂದು ವಿಷಯದಿಂದ ಮಾತ್ರ ಕಳಿಸ್ಕೊಟ್ಟಿದ್ದು. ಹೌದು, ಆಂಬ್ಯುಲೆನ್ಸ್ ಬರುವಾಗ ಮಗು ಆಟ ಆಡ್ತಾಯಿತ್ತು, ಮಗು ಅಮ್ಮ ಅಮ್ಮ ಅಂತ ಅಳ್ತಾಯಿತ್ತು. ಅದನ್ನ ನೋಡಿ ಇವತ್ತು ನಮ್ಮ ಆಸ್ಪತ್ರೆ ಸಿಬ್ಬಂದಿ ಎಲ್ಲರ ಕಣ್ಣಾಗೂ ನೀರು ಬಂದವು. ಇಂಥ ಹೃದಯ ಸ್ಪರ್ಶಿ ಕೆಲಸ ನಮ್ಮ ಆಸ್ಪತ್ರೆಗೆ ಇರೋಂಥ ಕಳಂಕನ ದೂರ ಮಾಡ್ತು ಅಂತ ಅನ್ಸ್ಕೊಳ್ತಾ ಇದ್ದೀನಿ ನಾನು ಸರ್. ಇಲ್ಲ ಇಲ್ಲ.
ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಅಶೋಕ್ ಯಡಳ್ಳಿ ಈಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಅಶೋಕ್, ನಿಜಕ್ಕೂ ಕೂಡ ಹೃದಯ ಸ್ಪರ್ಶಿ ಸನ್ನಿವೇಶಕ್ಕೆ ಈ ಒಂದು ಘಟನೆ ಸಾಕ್ಷಿ ಆಯಿತು ಅಂತ ಅನ್ಸುತ್ತೆ. ಜೊತೆಗೆ ಪವಾಡ ಸದೃಶವಾಗಿ ಮಗು ಮಗು ಬದುಕಿ ಬಂದಂತಹ ರೀತಿ, ರಕ್ಷಣಾ ಸಿಬ್ಬಂದಿಯ ಒಂದು ಕಾರ್ಯಾಚರಣೆಯ ರೀತಿ ಆಗಿರಬಹುದು, ಸ್ಥಳೀಯರ ಹಾರೈಕೆ ಆಗಿರಬಹುದು, ಕೋಟ್ಯಾಂತರ ಕನ್ನಡಿಗರ ಪ್ರಾರ್ಥನೆ ಆಗಿರಬಹುದು, ಒಟ್ಟಾರೆ ಈ ಒಂದು ಪ್ರಕರಣವನ್ನ ತಿರುಗಿ ನೋಡೋದಾದ್ರೆ.
ಖಂಡಿತವಾಗ್ಲೂ ಸುಕನ್ಯಾ, ಏನು ಇದು ಪವಾಡ ಸದೃಶ ಘಟನೆ ಅಂತ ಹೇಳ್ಬೋದು. ಯಾಕಂದರೆ ರಾಜ್ಯದಲ್ಲಿರ್ಬೋದು, ಇತರ ಪ್ರದೇಶಗಳಲ್ಲಿರ್ಬೋದು, ಈ ರೀತಿ ಕೊಳವೆ ಬಾವಿಗೆ ಬಿದ್ದಂಥ ಮಕ್ಕಳು ಬದುಕುಳಿದಿಲ್ಲ. ಆದರೆ ಇಪ್ಪತ್ತು ಗಂಟೆಗಳ ಕಾಲ ಏನು ಕೊಳವೆ ಬಾವಿಯಲ್ಲಿ ತಲೆ ಕೆಳಗಾಗಿ ಬಿದ್ದಂಥ ಬಾಲಕ ಇಲ್ಲಿ ಮೃತ್ಯುಂಜಯನಾಗಿ ಹೊರಹೊಮ್ಮಿದ್ದಾನೆ. ಈತ ಸಾವನ್ನ ಗೆದ್ದು ಬಂದ ಸಾತ್ವಿಕ್ ಆಗಿದ್ದಾನೆ ಅಂತ ಹೇಳಿದರೆ ಖಂಡಿತ ತಪ್ಪಾಗಲಾರ್ದು. ಏನು ಕೊಳವೆ ಬಾವಿಯಲ್ಲಿ ಬಿದ್ದಂಥ ಬಾಲಕನನ್ನ ಕೂಡಲೇ ಅಲ್ಲಿ ಹೊರಗೆ ತೆಗೆದ ನಂತರ ಪ್ರಾಥಮಿಕ ಚಿಕಿತ್ಸೆ ಬಳಿಕ Indi taluk ಆಸ್ಪತ್ರೆಗೆ ದಾಖಲಿಸಿ ಅಲ್ಲಿ ಸೂಕ್ತ ಚಿಕಿತ್ಸೆ ನೀಡಲಾಗಿತ್ತು. ಬಾಲಕನ ಎಲ್ಲ ರೀತಿಯ ಆರೋಗ್ಯಗಳು ಸ ಏನು ಸಹಜವಾದ ಸ್ಥಿತಿಯಲ್ಲಿದ್ದಾವೆ. ಅಂದರೆ ಬಿ ಪಿ ಇರ್ಬೋದು, ಮತ್ತು ಹೃದಯ ಬಡಿತ ಇರ್ಬೋದು, ಇನ್ನಿತರ ಏನು ದೇಹದ ಇತರ ಆರೋಗ್ಯದ ಸ್ಥಿತಿಗತಿಗಳು ಇರ್ಬೋದು, ಅವು ಎಲ್ಲ ಸಹಜ ಸ್ಥಿತಿಯಲ್ಲಿದೆ ಅಂತೂ ಅಲ್ಲಿನ ವೈದ್ಯಾಧಿಕಾರಿಗಳು ಹೇಳಿದರು. ಅಲ್ಲಿ ಡ್ರಿಪ್ಸನ್ನು ಹಾಕಿ ಕೆಲ ಔಷಧಿಗಳನ್ನು ಬಾಲಕನಿಗೆ ನೀಡಲಾಯಿತು. ನಂತರ ಬಾಲಕನ ತಾಯಿ ಪೂಜಾಳಿಗೆ ಬಾಲಕನಿಗೆ ಎದೆ ಹಾಲು ಉಣಿಸಲು ಕೂಡ ಅಲ್ಲಿ ಅವಕಾಶ ಮಾಡಿಕೊಡಲಾಯಿತು. ತಾಯಿ ಆಸ್ಪತ್ರೆಯಲ್ಲೇ ಎದೆ ಬಾಲಕನಿಗೆ ತನ್ನ ಮಗನಿಗೆ ಅತ್ಯಂತ ಪ್ರೀತಿಯಿಂದ ಏನು ಖುಷಿಯಿಂದಲೇ ಎದೆ ಹಾಲನ್ನು ಕುಡಿಸ್ಕೊಂಡು ನಂತರ ಬಾಲಕನನ್ನು ಏನು ಹೆಚ್ಚಿನ ಚಿಕಿತ್ಸೆಗಾಗಿ ಜಿಲ್ಲಾಸ್ಪತ್ರೆಗೆ ರವಾನೆ ಮಾಡಲಾಯಿತು. ಜಿಲ್ಲಾಸ್ಪತ್ರೆಗೆ ರವಾನೆ ಮಾಡೋಕ್ಕೆ ಕಾರಣ ಏನಂತಂದರೆ ಮುಂಜಾಗ್ರತಾ ಕ್ರಮವಾಗಿ ಏನು ತಲೆಗೇನಾದರೂ ಒಳಪೆಟ್ಟಾಗಿದೆಯಾ ಆ ನಿಟ್ಟಿನಲ್ಲಿ ಚೆಕ್ ಮಾಡೋಕ್ಕೆ ಸಿಟಿ ಸ್ಕ್ಯಾನ್ ಮಾಡಲು ಜಿಲ್ಲಾಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಇನ್ನುಳಿದಂತೆ ಬಾಲಕನ ಆರೋಗ್ಯ ಸ್ಥಿತಿಗತಿಯಲ್ಲಿ ಯಾವುದೇ ಏರುಪೇರಿಲ್ಲ, ಪ್ರಾಣಾಪಾಯಕ್ಕೆ ಯಾವುದೇ ಆತಂಕ ಇಲ್ಲ, ಆತ ಸಹಜವಾಗಿದ್ದಾನೆ, ತುಂಬ ಆರೋಗ್ಯಕರವಾಗಿದ್ದಾನೆ ಎಂಬ ಮಾಹಿತಿಯನ್ನು ವೈದ್ಯಾಧಿಕಾರಿಗಳು ನೀಡಿದ್ದಾರೆ. ಸುಕನ್ಯಾ.
ಹಾಗೆ ಅಶೋಕ್, ಈಗ ಆರೋಗ್ಯ ವಿಚಾರವಾಗಿ ಸಿಟಿ ಸ್ಕ್ಯಾನ್ ಮಾಡ್ಲಾಯ್ತಾ, ಎಷ್ಟೊತ್ತಿಗೆ ಮಾಡ್ಲಾಗತ್ತೆ, ಮತ್ತೆ ಅದ್ರ ಬಗ್ಗೆ ಏನಾದ್ರು ಅಪ್ಡೇಟ್ ಸಿಕ್ಕಿದ್ಯಾ ಅಶೋಕ್?
ಹಾಂ ಖಂಡಿತ ಸುಕನ್ಯಾ, ಏನಂತಂದರೆ ಇಂಡಿ ಪಟ್ಟಣದಿಂದ ವಿಜಯಪುರ ನಗರ ಐವತ್ತೈದರಿಂದ ಅರವತ್ತು ಕಿಲೋಮೀಟರ್ ಅಂತರದಲ್ಲಿದೆ. ಈಗ ತಾನೇ ಜಿಲ್ಲಾಸ್ಪತ್ರೆಯ ಸಮೀಪದಲ್ಲಿದ್ದಾರೆ. ಜಿಲ್ಲಾಸ್ಪತ್ರೆಗೆ ಹೋಗಿ ದಾಖಲಾಗಿಸಿ ಅಲ್ಲಿ ಸಿಟಿ ಸ್ಕ್ಯಾನನ್ನು ಮಾಡಲಾಗತ್ತೆ. ಸಿಟಿ ಸ್ಕ್ಯಾನ್ ಮಾಡಿದ ನಂತರ ಏನು ಇಪ್ಪತ್ತೈದರಿಂದ ನಲವತ್ತು ನಿಮಿಷ ಒಳಗಾಗಿ ರಿಪೋರ್ಟ್ ಬರುತ್ತೆ ಎಂಬ ಮಾಹಿತಿಯನ್ನು ವೈದ್ಯರು ನೀಡಿದ್ದಾರೆ. ಸುಕನ್ಯಾ.
ಓಕೆ, ಧನ್ಯವಾದ ಅಶೋಕ್. ರಕ್ಷಣಾ ಸಿಬ್ಬಂದಿಯ ಕಾರ್ಯಾಚರಣೆಗೆ ದೇಶದಾದ್ಯಂತ ಶ್ಲಾಘನೆ ವ್ಯಕ್ತವಾಗ್ತಾ ಇದೆ. ಮಾಜಿ ಸಿಎಂ ಬಿಎಸ್ವೈ ಶ್ಲಾಘಿಸಿದ್ರು, ಇತ್ತ ಸಿಎಂ ಕೂಡ ಟ್ವೀಟ್ ಮೂಲಕ ಪ್ರಶಂಸೆ ವ್ಯಕ್ತಪಡಿಸಿದ್ರು. ಜೊತೆಗೆ ಮಗುವಿನ ಒಂದು ಬದುಕುವ ಛಲ, ಮಗುವಿನ ಒಂದು ಶಕ್ತಿ ಇದೆಯಲ್ಲ, ಅದು ನಿಜಕ್ಕೂ ಕೂಡ ಅಪರಿಮಿತ. ಈ ಸಂದರ್ಭದಲ್ಲಿ ತಲೆ ಕೆಳಗಾಗಿ ಕೊಳವೆ ಬಾವಿಯಲ್ಲಿ ಇಪ್ಪತ್ತು ಅಡಿ ಆಳದಲ್ಲಿ ಕತ್ತಲ ಕೂಪದಲ್ಲಿ ಇಪ್ಪತ್ತೊಂದು ಗಂಟೆಗಳ ಕಾಲ ಸಿಕ್ಕಾಕೊಂಡು ಕೈ ಕಾಲು ಕೂಡ ಮೂವ್ಮೆಂಟ್ ಮಾಡೋದಕ್ಕಾಗದೆ ಕಷ್ಟಪಟ್ಟಂತಹ ರೀತಿ, ಅದೆಲ್ಲವನ್ನ ಪವಾಡ ಸದೃಶ ರೀತಿಯಲ್ಲಿ ಗೆದ್ದು ಬದುಕಿ ಬಂದಂತಹ ರೀತಿ ಇದೆಯಲ್ಲ, ನಿಜಕ್ಕೂ ಕೂಡ ಒಂದು ದೈವಿಕ ಶಕ್ತಿಯೇ ಇರಬೇಕು ಅನ್ನುವ ರೀತಿಯಲ್ಲಿ ತಂದೆ ತಾಯಿಗೆ ಭಾಸವಾಗ್ತಾ ಇದೆ. ಊರಿನವರು ಕೂಡ ಅಷ್ಟೇ, ತಾಯಿ ಕೂಡ ಅಷ್ಟೇ, ಆ ಸಿದ್ದಪ್ಪ ದೇವರನ್ನ ನಂಬಿದೀವಿ, ಅವರೇ ನಂಗೆ ಹೋಟೆಲ್ ಬಂದಂಗಾಯ್ತು ಅನ್ನುವಂತಹ ಒಂದು ಮಾತಿದೆಯಲ್ಲ, ತುಂಬಾ ಭಾವುಕರಾಗಿ ಒಂದು ಕ್ಷಣವನ್ನ ನೋಡ್ತಾ ಇದ್ದಾರೆ.
ಹಾಂ
ಆಕನ ಆಟ ಆಡ್ಲಕತ್ತಿದ್ರವ, ನಾ ಅಕ್ಕಿ ರುಬ್ಲಕತ್ತಿದ್ರಿ ಜರ.
ಹಾಂ
ಹಿಂಗಾಗಿ ಅವ್ ಬರೇ ಒಳಗ ಹೋಗಿ ಮಿಕ್ಸರ್ ಚಾಚಾ ತೊಗೊಂಬರಟಿಗೆ ಯಾಕಡೆ ಹೋಗಿ ನೋಡೇ ಇಲ್ರಿ ನಾವು.
ಹಾಂ ಮುಂದೆ ನಿಮ್ಗೆ ಯಾವಾಗ ಗೊತ್ತಾಯ್ತು?
ಮುಂದ ಇವ್ರ ಅಜ್ಜ ಬಂದ್ರಿ ಹೊಲದ ಕಡೆದು, ಸಾತ್ವಿಕ್ ಎಲ್ಲ ಅಂತ ಕೇಳಿದ್ರು. ನಿಮ್ ಕಡೆ ಬಂದಿಲ್ರಿ ಅಂದ. ಇಲ್ಲ, ನಮ್ ಕಡೆ ಬಂದಿಲ್ಲ ಅಂತಂದ್ರಿ. ಅನನ ಎಲ್ಲಾ ಕಡೆ ಹೊಲ್ದಾಗ ರೋಡ್ ಕಡೆ ಎಲ್ಲಾ ನೋಡ್ದೇವ್ರಿ, ಎಲ್ಲಿ ಕಾಣಿಸ್ಲೇ ಇಲ್ರಿ.
ಹಾಂ
ಅನನ ಇವ್ರ ಪಪ್ಪ ಹೋದ್ರ ಕೇಳನ ಹಿನೇಗೆ ಹತ್ತು ದವಾಜ್ ಕೇಳ್ಸದ ಅಂತಂದ್ರಿ. ಅನನ ಹಿಂದಿಗಡೆ ಅವ್ರ ಪಪ್ಪಾಗ ಡೌಟ್ ಬಂದು ಹೋಗಿ ಅದು ಬೋರ್ನಾಗ ನೋಡ್ಯಾರಿ. ನೋಡಣ ಹಂಗೆ ಹೊಯ್ಕೋತ್ ಮನಿಗೆ ಬಂದಾರ್ರಿ. ಬ್ಯಾಟ್ರಿ ತೊಂಬರ್ರಿ, ಬ್ಯಾಟ್ರಿ ತೊಂಬರ್ರಿ ಅಂತ ಬ್ಯಾಟ್ರಿ ತಂದು ನೋಡೋಣ ಇವನ್ ಚೈನ್ ಹ್ಞೂ ಇದು.
ಒಳಗಿದ್ದ. ಆಮೇಲೆ ನೀವು ಯಾರಿಗೆ ತಿಳಿಸಿದ್ರಿ?
ಆಮೇಲೆ ಅವರು ಆಕ್ಸಿಜನ್ ಪೈಲ ಆಕ್ಸಿಜನ್ ತಂದ್ರಿ.
ಹಾಂ,
ಆಮೇಲೆ ಅವೆಲ್ಲ ಇದು ರೀ ಅವೆಲ್ಲ
ತೊಗೊಂಡು ಬಂದು ಕೆಲಸ ಮಾಡಿ. ಈಗ ನಿಮ್ಗೆ ಹೆಂಗೆ ಅನ್ಸದ? ಆರಾಮ ಅನಿಸ್ತದ?
ಖುಷಿ ಆಗ್ಯದ್ರಿ, ಖುಷಿ ಆಗ್ಯದ್ರಿ. ಸಿದ್ದಾಪುತ್ಯ ಹೊಳ್ಳಿ ಹುಟ್ಟಿ ಬಂದಂಗ ಐತ್ರಿ. ಸಿದ್ದಾಪುತ್ಯ ಹೊಟ್ಟೆಗ್ ಹುಟ್ಟಿ ಬಂದಂಗ ಐತ್ರಿ ನನ್ ಮಗ. ಫುಲ್ ಖುಷಿ ಆಗ್ಯದ್ರಿ, ಖುಷಿ ಆಗ್ಯದ್ರಿ. ಸಿದ್ದಾಪುತ್ಯ ಹೊಳ್ಳಿ ಹುಟ್ಟಿ ಬಂದಂಗ ಐತ್ರಿ. ಸಿದ್ದಾಪುತ್ಯ ಹೊಟ್ಟೆಗ್ ಹುಟ್ಟಿ ಬಂದಂಗ ಐತ್ರಿ ನನ್ ಮಗ.
ಇದು ಸಾತ್ವಿಕ್ ತಾಯಿ ಆಡಿರುವಂತಹ ಮಾತು. ತಾಯಿಯ ಮಡಿಲಲ್ಲಿ ಕಂದ ಹಾಲು ಕುಡಿತಾ ನೆಮ್ಮದಿಯ ನಿದ್ದೆ ಮಾಡ್ತಾ ಇದ್ರೆ ತಾಯಿ ಕೂಡ ಅಷ್ಟೇ ನಿರಾಳರಾಗಿದ್ರು. ಯಾಕಂದ್ರೆ ಅದಕ್ಕೂ ಮೊದಲು ತಾಯಿ ಪಟ್ಟಂತಹ ಆತಂಕ, ಅನುಭವಿಸಿರುವಂತಹ ದುಃಖ ನಿಜಕ್ಕೂ ಯಾವ ತಾಯಿಗೂ ಬೇಡ. ಆ ಮಟ್ಟಿಗೆ ಆ ಆತಂಕದಲ್ಲೇ ಕ್ಷಣಗಳನ್ನ ಕಳೀತಾ ಇದ್ರು. ಒಂದೊಂದು ಕ್ಷಣವೂ ಕೂಡ ಯುಗವಾಗ್ತಿತ್ತು. ಆದ್ರೆ ಯಾವಾಗ ಸಾತ್ವಿಕ್ ಬದುಕಿ ಬಂದ್ನೋ, ಅಮ್ಮ ಅಮ್ಮ ಅಂತ ಕೂಗಿದ್ನೋ, ಆ ತಾಯಿಯ ಸಂತಸಕ್ಕೆ ಪಾರವೇ ಇರಲಿಲ್ಲ. ಇದೀಗ ಚಿಕಿತ್ಸೆ ಕೊಡುವಾಗ್ಲೂ ಅಷ್ಟೇ ತಾಯಿಯ ಮಡಿಲಲ್ಲೇ ಚಿಕಿತ್ಸೆ ಕೊಡಲಾಗ್ತಾ ಇದೆ. ಯಾಕಂದ್ರೆ ತಾಯಿಯಿಂದ ಅಷ್ಟು ಹೊತ್ತು ದೂರ ಇದ್ದಂತಹ ಕಂದ ಅದೆಷ್ಟು ನೋವು ಅನುಭವಿಸಿರ್ಬೇಕು. ಇದೀಗ ತಾಯಿಯ ಮಡಿಲು ಸೇರಿ ಕಂದನಿಗೆ ಸ್ವರ್ಗವೇ ಸಿಕ್ಕಂತಾಗಿದೆ. ಆ ಕಂದ ಖುಷಿಯಿಂದ ನೆಮ್ಮದಿಯಿಂದ ಕ್ಷಣಗಳನ್ನ ಕಳೀತಾ ಇದ್ರೆ ತಾಯಿ ಕೂಡ ಇತ್ತ ಭಾವುಕರಾಗಿ ಆ ರಕ್ಷಣೆಗೆ ಯಾರ್ಯಾರು ಸಹಕರಿಸಿದ್ರು ಎಲ್ಲರೂ ಕೂಡ ಧನ್ಯವಾದವನ್ನ ಅರ್ಪಿಸಿದ್ರು. ಜೊತೆಗೆ ಅಮ್ಮ ಅಮ್ಮ ಅಂತ ಪುಟ್ಟ ಕಂದಮ್ಮ ಕೂಗಿರೋದು ಇನ್ನಷ್ಟು ಸಂತಸವನ್ನ ಹೆಚ್ಚಿಸಿದೆ. ಎಲ್ಲವೂ ಕೂಡ ಸಹಜ ಸ್ಥಿತಿಯಲ್ಲಿದೆ ಅಂತ ವೈದ್ಯರು ಬೇರೆ ಹೇಳಿದ್ದಾರೆ. ಇನ್ನು ಸಿಟಿ ಸ್ಕ್ಯಾನ್ ಒಂದು ಮಾಡಿಸಿದ್ರೆ ಅದರ ರಿಪೋರ್ಟ್ ಕೂಡ ನಾರ್ಮಲ್ ಅಂತ ಬಂದ್ರೆ ಮನೆಗೆ ತೆರಳಬಹುದು ಪುಟ್ಟ ಕಂದಮ್ಮ ಅನ್ನುವಂತಹ ಮಾತನ್ನ ವೈದ್ಯರು ಹೇಳಿದ್ದಾರೆ.